ಏನವ ಏನೋ ಮಾತಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ.
ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಕರ್ದಕ್ಕಲ್ಲ ಮಗ.
ಅದು ಯಾವ ವಿಷಯ, ಅದು ಏನು ಹೇಳವ, ಹೇಳ್ತಾನೆ ಗೊತ್ತಾಗಕ್ಕೆ.
ಅಯ್ಯೋ ಅದೇ ಕಲ್ಲ ಮಗ, ಇವಳನ್ನ ಗಾಯತ್ರಿ ಮಗಳನ್ನ ವೆಣ್ಣು ನಿಖಿತನ ಹೋಗಿ ಕೇಳೋಗಿತ್ತಾಗೆ ಮಾಡ್ಕೊಳಕಾಯ್ತದೆ.
ಏನು ಮಾಡ್ಕೊಳಕೈತದೆ ಇದಕ್ಕವ ಹಿಂಗೆ ಮಾತಾಡಿಯ ನೀನು?
ಅಯ್ಯೋ ಲೋ ಹೋಗು, ನಿನ್ನ ಮಗ ಏನೋ ಇಷ್ಟಪಟ್ಟಿದ್ದಾನಂತೆ ವೆಣ್ಣ ಮದುವೆ ಮಾಡ್ಕೊಳಕ್ಕೆ, ಓಲ ಮಾಡ್ಕೋಗ್ರಲತ್ತಾಗೆ ಕೇಳ್ಬಿಟ್ಟು. ಅವರು ಎಲ್ಲೋ ಅವನಿಗೂ ಪಾಪ ಹರೀಸುನು ಮದುವೆ ಮಾಡ್ಬೇಕಲ್ಲ, ಇದೊಂದು ಮದುವೆ ಆಗ್ಬಿಟ್ರೆ ಸರಿ ಆಯ್ತದೆ ಅನ್ಕೊಂಡು ಇದು ಮಾಡ್ತಾ ಇದಾರಂತೆ. ಅದೇ ಕೂಡ ಮುದ್ಲಕ್ಷ್ಮಿ ಮಗಳು ಮಾಡ್ಕೊಳಕ್ಕಿಲ್ವಾ? ಅಯ್ಯೋ ಹೋಗಿ, ಈಡು ಜೋಡಿ ಜೋಡಿ ಆಗೋದು ಬೇಡವಾ? ಏನು ಮಾಡಕ್ಕೆ? ಅವಳಿಗೂ ಎಲ್ಲಾರೇ ದೇವರು ಒಂದು ಒಬ್ಬ ಒಂದು ಗಂಡು ಒಂದು ಹೆಣ್ಣಿಗೆ ಒಂದು ಹೆಣ್ಗೆ ಒಂದು ಗಂಡು ಅಂತ ಬರ್ದಿರಕ್ಕಿಲ್ವಾ? ಎಲ್ಲಾರು ಮಾಡ್ತಾರಂತ ಹಾಕಿ.
ಯಾಕವ ಅದಕ್ಕೆ ಈಗ ಯಾರು ಬೇಡ ಅಂದವರು ನಾವು ಮಾಡ್ಕೊಳಕ್ಕಿಲ್ಲ ಅಂತ ಅಂದ್ವೋ, ಇಲ್ಲ ಬಿಡಿದ ಬೇಡ ಅಂತ ಅನ್ನೋ.
ಅವನೇನು ಬೇಡ ಅಂತ ಅಂದಿಲ್ಲಕಲ್ಲ ಮಗ, ನಿನ್ಗೆ ಗೊತ್ತಾಕಿಲ್ಲ, ಸುಮ್ಮನೀರು. ಇವತ್ತಿನ ಕಾಲದಲ್ಲಿ ತೊಳ್ಕೊ ಬಳಕೆ ಕಾಲ ಅಂಥದ್ರಲ್ಲಿ ದಡ್ಡಿ ಕಟ್ಕೊಂಡು ಜೀವನ ಪರ್ಯಂತ ಹೊಡ್ದಾಡು ಅಂದರೆ ಹೊಡ್ದಾಡೋದವ ಇದೆ. ಅದೇ ಯಾವ ಅನ್ವಾಸ ಇರೋದೊಬ್ಬನ ಮಗನ್ನ ತಗೊಂಡೋಗಂಗೆ ಸಿಕ್ಸದ.
ಏನವ ಹಿಂಗಂತ ಇದೀನಿ ನೀನು, ಏನು ಹಿಂಗಂತ ಇದೀನಿ ನೀನು? ಏ ಹೋಗೋ ಹೋಗೋ, ನೀನು ಮಾತಾಡೋ ಮಾತ್ರ ನಿನಗೆ ಸರಿ ಅನ್ಸದ, ಗೊತ್ತಾಗಕ್ಕಿಲ್ವವ ನಿನಗೆ?
ಯಾಕ್ಲ ಮಗ ಸುಮ್ಕಿಲ್ಲ, ನಿನ್ಗೆ ಗೊತ್ತಾಗಕ್ಕಿಲ್ಲ, ನಿನ್ನ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರಿಗ ನೀನು.
ಆಗ್ಲಿಂದನೂ ಏನಂತ ತಂಗಿ ಮಗಳು ಮದುವೆ ಮಾಡ್ಕೋಬೇಕು ಮಾಡ್ಕೋಬೇಕು ಅಂದ್ಬಿಟ್ಟು ಈಗ ಅದು ಹೆಂಗೆ ಗಾಯತ್ರಿ ಅಕ್ಕನ ಮಗಳು ಮಾಡ್ಕೊಳಕ್ಕದು?
ಅದೇನೋ ಇಷ್ಟಪಟ್ಟಿದ್ದಾನಂತಲ್ಲಪ್ಪ. ಇವತ್ತು ನಮ್ಮ ಇಷ್ಟಕ್ಕೆ ನಮ್ಮ ಬಲವಂತಕ್ಕೆ ಯಾರನ್ನ ತಂದು ಗಂಟು ಹಾಕ್ಬಿಟ್ರೆ ನಾಳೆ ದಿವಸಕ್ಕೆ ನಾವು ಹೋಗಿ ಬಾಳ ಬಾಳ್ಕೊಟ್ಟೆ ದಡ್ಡಂಗೆ ಆಡ್ತೀಯಲ್ಲ ನೀನು. ಸುಮ್ಮನಿರ್ಲ ಮಗ, ಸುಮ್ಮನಿರು. ಅವ್ರು ಇಷ್ಟಪಟ್ಟು ತಕ್ಕ ಆಗಲಿ, ಹೆಂಗೋ ನೆಮ್ಮದಿಯಾಗಿರ್ಲಿ. ಏನು ನಿನಗೆ 10 ಜನ ಮಕ್ಕಳಿಲ್ಲ, ಇರೋನೊಬ್ಬ ಮನ್ಸು ಕೆಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ನಾವೇ ಕಣ್ಣು ಬಾಯ್ ಬಿಡ್ಬೇಕಾಯ್ತದೆ. ಸುಮ್ಮನಿರು.
ಅವ ನಿಜ ಹೇಳು, ಇದನ್ನ ನೀನು ಒಂದ್ಸಾರ ಹೇಳ್ತಾ ಇದೀಯಾ ಅಂತ ಏನಾದ್ರು ಬಲವಂತ ಕೇಳ್ತಿದ್ದೀ, ನಿಜ ಹೇಳ್ತಿದ್ದೀವ ನೀನು?
ಒಂದ್ಸಲ ಹೇಳ್ತಾನೆ ಕಲ್ಲ ಮಗ, ನೋಡ್ಲ ನನ್ನ ಮಗಳನ್ನ ಮಾಡ್ಕೋಬೇಡ್ದು ಅನ್ನೋದು ನನ್ನಲ್ಲಿಲ್ಲ ಬಿಡು. ಇವತ್ತಿನ ಕಾಲದಲ್ಲಿ ಮಕ್ಳುಗಳು ನಾವು ಹೇಳ್ದಂಗೆ ಕೇಳಬೇಕು ಅನ್ನೋದು ತಪ್ಪು ಕಣ್ ಮಗ. ನೀನು ಏನಾರು ಅನ್ಕೋ, ಬಲವಂತದಿಂದ ಯಾವುದು ಮಾಡ್ಸೋಕ್ಕಾಗಿಲ್ಲ. ಇವತ್ತು ಬಲವಂತದಿಂದ ಮದುವೆ ಮಾಡ್ಬೋದು, ಸಂಸಾರ ಮಾಡ್ಸೋಕ್ಕಾಗತ್ತಪ್ಪ. ಬೇಡ ಹೋಗು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಯಾವ್ದಕ್ಕೂ. ಸುಮ್ಮನೆ ಇರೋದು ಕಲಿ ಮಗ ನೀನು, ನನ್ನ ಮಾತಾ ಕೇಳು ನೀನು.
ಏನವ ಹಿಂಗಂತ ಇದ್ದಿ ಪಾಪ ಆಗ್ಲಿಂದನೂ. ಈಗ ಬಾವನ್ಗೂ ಮುದ್ಲಕ್ಷ್ಮಿಗೂ ಹೆಂಗೆ ಮಕ ತೋರ್ಸೋದು, ಹೆಂಗವ ಮಕ ತೋರ್ಸೋದು? ಹೋಗವ, ನಾನಂತೂ ಹೆಣ್ಗಿಣ್ ನೋಡಕ್ಕೆ ಹೋಗಿಲ್ಲಕತ್ತೆ ನಾನು. ಪಾಪ ನನ್ನ ತಂಗಿಗೆ ಆಸೆ ಉಡ್ಸ್ಬಿಟ್ಟು ನಿನ್ನ ಮಗಳು ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಈಗ ಹೋಗ್ಬಿಟ್ಟು ಬೇರೆ ಕಡೆ ಹೆಣ್ಣು ಕೇಳಿದಾಗ ಬಾವ ಏನು ಅನ್ಕೊಳಕ್ಕಿಲ್ಲ, ಮುದ್ಲಕ್ಷ್ಮಿ ಏನು ಅನ್ಕೊಳಕ್ಕಿಲ್ಲ. ದಡ್ಡೆನಾರೇ ಜಾಣೆನಾರೇ ಅಲ್ಲಿ ಯಾವತ್ತೂ ಪೂಜನೆ ನಮ್ಮ ಮನೆ ಸೊಸೆ ಹೊರ್ತು ಯಾವಳು ಅಕ್ಕ ಹಾಕಿಲ್ಲ. ಸುಮ್ ಕೂತ್ಕೊ ನೀನು.
ಅವಳೇನು ಬೇರೆ ಇದಕ್ಕೆ ಗಾಡಿ ಸುಮ್ಕಿಲ್ಲ ಮಗ, ಅವಳು ನಿಮ್ಮ ಬಾಮೈನ ಮಗಳೇ ತಾನೇ.
ಏನಾರೇ ಅಲ್ಲಿ ಬೇಜಾರು ಮಾಡ್ಕೋಬೇಡಿ ಅತ್ತೆ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಕಣತ್ತೆ. ನಮ್ಮ ಪರಿಸ್ಥಿತಿ ನೋಡತ್ತೆ, ಎತ್ತಾಗೆತ್ತ ಸಾಯತತೆ.
ಅಯ್ಯೋ ಕಾಣಕನಪ್ಪ, ನಾನು ಅದನ್ನೇ ಯೋಚನೆ ಮಾಡ್ತೇವನಿ, ಏನು ಮಾಡೋದು ಕಾಣಕತ್ ಹೋಗು. ಪಾಪ ವೆಣ್ಣು ಪೂಜಾ ಒಂಚೂರು ದಡ್ಡಿ ಆದ್ರೂ ಭಾಳ ಒಳ್ಳೆ ಮಗಳು ಕಣಪ್ಪ. ಕೇಳು ಅವನ್ನೇ ನಾನು ಏನಂದೆ ಅಂದ್ಬಿಟ್ಟು ಪೂಜನ್ನೇ ಮಾಡ್ಕೊಳ್ಳಿ ನೀವು, ಅವಳು ಬೇಡ ಅಂತಾರೆ ನಾನು ಹೇಳಿದ್ದು. ಇವನು ಹಿಂಗೆ ಆಸೆ ಮಾಡೋದಂತಲ್ಲಪ್ಪ, ಏನು ಮಾಡಿಯೇ ಮಗ? ನನ್ನ ಮಾತ ಕೇಳು ನೀನು, ನಿಂದ ಅಮ್ಮಯ್ಯ ಅಂತೀನಿ ಸರಿಯಾ? ಅವ್ರನ್ನ ಒಪ್ಸೋ ಜವಾಬ್ದಾರಿ ಮುದ್ಲಕ್ಷ್ಮಿನವೇ, ಸೋಮಪ್ಪನ ಒಪ್ಸೋ ಜವಾಬ್ದಾರಿ ನಂದು. ನಿನ್ನ ತಲೆಗೆಡ್ಸ್ಕೊಬೇಡ. ಎಲ್ಲಾರು ಯಾವ ಯಾವ ಹೆಣ್ಗೂ ಎಲ್ಲಾರು ಒಂದು ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ. ನಿನ್ನ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಹೋಗು ಕೇಳೋಗಿ ಎಣ್ಣ, ಅದೆಲ್ಲ ಬೇರೆ ಕಡೆ ಗಣ್ಣವರೆಲ್ಲ ಬರ್ತಾ ಇದಾರಂತೆ. ಇವನು ಸರಿಯಾಗಿ ಬಾಯ್ಬಿಟ್ಟೆ ಹೇಳದಂತೆ ನಿನ್ನ ಮಗ. ಏನಾರು ಅಚ್ಚುಕಟ್ಟಾಗಿ ನೀವು ನೋಡಿ ಮಾಡಿ ಮಾಡಲಿಲ್ಲ ಅಂದ್ರೆ ನಾನಂತೂ ಬದುಕಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಅಂದಂತೆ. ಅದು ಯಾಕೆ ಬೇಕು? ಇವತ್ತೊಂದು ಕಾಲ ಕೆಟ್ಟೊತ್ತೊಂದು ಕಾಲಪ್ಪ, ಕಾಲ ಸರಿಲ್ಲ.
ಬೇಡ, ನೀನು ಜಾಸ್ತಿ ತಲೆಗೆಡ್ಸ್ಕೊಬೇಡ ಮಗ, ನನ್ನ ಮಾತು ಕೇಳು ನೀನು. ಹೋಗ್ಬಿಟ್ಟು ಕೇಳ್ಕೊಂಡು ಬರೋಗಿ ಇಬ್ರು ಗಂಡು ಹೊರ್ತು ಓಟು ಮದುವೆ ಮಾಡಿ ಅಂದ್ಬಿಟ್ಟು ಮಾಡಕ್ಕೆ ಆಸೆ ಆಗಿದ್ದಾಳಂತೆ ಕತೆ, ಚಕ್ಕನ ಒಪ್ಕೊತಾಳೆ ಕಣ.
ಅವ್ರೇನೋ ಒಪ್ಕೋತಾರೆ, ನಾನು ಈ ಮುದ್ಲಕ್ಷ್ಮಿಗೂ ಭಾವನಿಗೂ ಏನೋ ಹೇಳನೆ. ಒಳ್ಳೆ ಆಡ್ತಾಯಿದ್ಯಲ್ಲ ನೀನು, ಒಳ್ಳೆ ಚೆನ್ನಾಗಿ ಆಡ್ತಾಯಿದ್ದಿ ಬಿಡು. ಅವ್ರಿಗೆ ಏನಂತ ಹೇಳೋಣ ಹೇಳು. ಆಗ್ಲಿಂದನೂ ಪೂಜೆನ ಮನೆ ಸೊಸೆ ಸೊಸೆ ಅನ್ಕೊಬಿಟ್ಟು ಈಗ ಇದ್ದಕ್ಕಿದ್ದಂಗೆ ನಾವು ಬೇರೆ ಕಡೆ ಕೇಳಿ ಕೇಳಕ್ಕೆ ಹೋಗ್ತೀವಿ ಅಂದಾಗ ಅವ್ರ ಮನ್ಸಲ್ಲಿ ಹೆಂಗೆ ಅನ್ಸಕ್ಕಿಲ್ಲ, ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ? ಅದನ್ನ ಯೋಚನೆ ಮಾಡಿದ್ಯಾ ನೀನು? ಏ, ಸರಿ ಬಿಡು ನೀನುವೇ. ಅವನ ಹಬ್ಬನಿಗೋಸ್ಕರ ಎಲ್ಲರ ಮನ್ಸಲ್ಲೂ ನೆಮ್ಮದಿ ಹಾಳು ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ಆ ಬಡಿಯದ ಮದುವೆ ಆದ್ರೆಷ್ಟು ಬಿಟ್ರೆಷ್ಟು, ಆದರೆ ಮುದ್ಲಕ್ಷ್ಮಿ ಮಗಳು ಮದುವೆ ಆಗಲಿ, ಆಗಲಿಲ್ಲ ಅಂದ್ರೆ ಸಾಯಗಂಟ್ಲು ಸನ್ಯಾಸಿ ಆಗಿರಲಿ, ಅದಕ್ಕೆ ನನಗೇನು ಬೇಜಾರಿಲ್ಲ.
ಅಯ್ಯೋ, ಅದೇನು ಮಾತು ಅಂತ ಅಡಿಲ್ಲ. ಇರೋನೊಬ್ಬ ಮಗ ಸನ್ಯಾಸಿ ಆದರೆ ವಂಶ ಬೆಳೆಯೋದು ಬೇಡವಲ್ಲ ಮಗ. ಯಾಕೆ ಹಿಂಗೆ ಅಡಿ? ಏ ಇವತ್ತಿದ್ದ ನಾಳೆಗೆ ಸಾಯಂಗೆ ಆಗಿ ನಾನು ನನ್ನ ಜನ್ಮ ಎಲ್ಲ ಒಂಥರ ಆಗದೆ. ಹೋಗು ಸುಮ್ಮನೆ ಮದುವೆ ಮಾಡೋಗು. ಒಂದು ಒಳ್ಳೇದು ಕೆಟ್ಟದು ಆಯಿತು, ಏನೋ ತಗಿನ ಏನು ಮಾಡೋಕ್ಕಾಗಿಲ್ಲ. ನಾವು ಆಸೆ ಇಟ್ಕೊಂಡಂಗೆ ಆದದ. ಆ ಭಗವಂತ ಬೇಲಿ ಹೆಂಗೆ ಬರ್ದು ಕಳ್ಸಿರ್ತೋ ಅದೇ ಆಗೋದು. ತಲೆಗೆಡ್ಸ್ಕೊಳ್ಳೋದು ಬೇಡ, ಹೋಗ್ ಮಗ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಹೋಗ್ಬಿಟ್ಟು ಅದೇನು ನೋಡೋಗು.
ಕಾಣಕನವತ್ತಾಗೆ ಏನು ಅಂತಾನೆ ಅರ್ಥ ಆಯ್ತಿಲ್ಲ ನಮ್ಮನೆ ಜನಕ್ಕೆ. ಆ ಬಡ್ಡಿದ ಇದ್ದಾಗ ಹೇಳಕತ್ತೀವಿ ಬಿಡಲ್ಲ ನಾಕ.
ಓ, ನೀವು ಸರಿ, ಒಡೆಯೋದು ಬಡಿಯೋದು ಅವೆಲ್ಲ ಸರಿಯೇ? ಒಡೆಯೋದು ಬಡಿಯೋದು ಅದರಿಂದೆಲ್ಲ ಏನು ಪರಿಹಾರ ಆದದು? ಕೆಟ್ಟತ್ತಿನ ಕಾಲ ನಮ್ಮ ಅಪ್ಪ ಹಿಂಗೆ ಹೊಡಿತಾನೆ ಅಂತ ಏನಾದ್ರು ಹೆಚ್ಚು ಕಮ್ಮಿನೇ ಮಾಡ್ಕೊಬಿಟ್ಟು ಆಗ ಏನು ಮಾಡ್ಬೇಕು ಹೇಳಿ? ಜೀವ ಕಳ್ಕೊಳ್ಳೋದ? ಸುಮ್ ಕುತ್ಕೊಳ್ಳಿ ನೀವು.
ಅಲ್ಲಕಂದ್ರತೆ ಹಿಂಗೆ ಆಡಿದ್ರೆ ಹೆಂಗ್ರತೆ ಮತ್ತೆ ಬೇಜಾರಾಕಿಲ್ವತ್ತೆ?
ಸಿಕ್ಕಿಲ್ಲ, ಸುಮ್ಮನಿರಪ್ಪ, ಸುಮ್ಕಿರಿ. ಏನು ಮಾಡೋಕ್ಕಾದದು? ಇವತ್ತಿನ ಕಾಲದಲ್ಲಿ ಮಕ್ಳಿಗೆ ಹೇಳಕ್ಕಾಗಿಲ್ಲ. ಸುಮ್ಮನಿರಿ, ಯತ್ನೆ ಮಾಡಬೇಡಿ. ನನ್ನ ಮಾತಿಗೆ ಮಗ ನಿನ್ ನಾನು ಹೇಳ್ತೀನಿ ಕೇಳ್ಕೊ. ನಮ್ಮ ಅವ್ವನ ಮಾತ ಕೇಳಬೇಕು ಅಂತ ನೀನು ಒಂದ್ಸಲ ಏನಾದ್ರು ಇದ್ರೆ ಅಷ್ಟೋ ಇಷ್ಟೋ ಹೇಳ್ದಷ್ಟ ಕೇಳು, ಇಲ್ವಾ ನೀನು ಇಷ್ಟ ನಿನ್ಗೆ ಹೆಂಗೆ ಬರ್ತದೆ ಹಂಗೆ ಮಾಡ್ಕಪ್ಪ, ನಾವೇನು ಮಾಡೋಕ್ಕಾಗಿಲ್ಲ.
ಏನವ ಏನವ ಹಿಂಗೆ ಮಾತಾಡ್ತೀಯ ನೀನು? ಏ ಹೋಗ ಹೋಗ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕತೆ ನೀನು. ಹಂಗಲ್ಲ ಕಣವ, ಬಾವನ್ಗೆ ಏನವ ಹೇಳೋದು ಹೇಳ್ತೀಯ ನೀನು? ಬಾವನ್ಗೆ ಹೆಂಗೆ ಮಕ ತೋರ್ಸೋದು? ಆ ಮಗ ಹುಟ್ಟಿದ ತಕ್ಷಣ ಹೆಣ್ಮಗ ಆಯಿತು ಅಂದ ತಕ್ಷಣ ನಾನು ಅಲ್ಲೇ ತಲಸಂದಲ್ಲಿ ಕುತ್ಕೊಂಡು ಹೇಳ್ದೆ ನಾನು, ಹೆಂಗೆ ಏನೇ ಅಲ್ಲಿ ಈ ಮಗನೇ ನನ್ನ ಮನೆ ಸೊಸೆ ಅಂತ. ಇವತ್ತು ನಾನು ಹೆಂಗೆ ತಪ್ಪಿಸ್ಕೊಳ್ಳೋದು ನ್ಯಾಲ್ಗೆಯ? ಇದು ನ್ಯಾಲ್ಗೆ ಅಲ್ವ ಎಕ್ಕಡ ಬಾವ ನನಗೆ ಹೇಳಿ ನೀನೇ, ಹೆಂಗೆ ತಪ್ಪಿಸ್ಕೊಳಕ್ಕತ್ತದವ ಹೇಳಿದ ಮತ್ತೆ? ನೀನೇನು ಹೇಳ್ತೀಯ ನನಗೆ? ನನ್ನ ಪರಿಸ್ಥಿತಿ ಹೇಳು. ಅವಳು ಪೆದ್ದಿ ಆಗಲಿ ಜಾಣಿ ಆಗಲಿ ನನ್ನ ಮನೆ ಸೊಸೆ ಅಂತ ಅಂದಮೇಲೆ ನನ್ನ ಸೊಸೆನೇ ಅಲ್ವವ? ಏನವ ಅದು ಪಾಪ, ಏನು ಮಾಡೋದು? ಏನು ಏನು ಕಲಿಬಾರ್ದು ಕಲ್ತಿದ್ದದ ಪಾಪ. ಒಳ್ಳೆ ಮಗಳು ಕಣವ, ಒಂಚೂರು ಪೆದ್ ಪೆದ್ಗಾಡಿದ್ರು ನನ್ನ ತಂಗಿಗಿಂತ ನನ್ನ ತಂಗಿ ಹೆಂಗೋ ಹಂಗೆ ಅದುವೇ. ಅದನ್ನ ಹೆಂಗೋ ನಾನು ಬಿಟ್ಬಿಟ್ಟು ಇನ್ನೊಬ್ಬಳನ್ನ ಮದುವೆ ಮಾಡ್ಕೊಳ್ಳೋನೆ, ಹೆಂಗೆ ಮಾಡ್ಕೊಳ್ಳೋಣ ಹೇಳಿ ನನ್ನ ಮಗನಿಗೆ? ನೀನು ಹಿಂಗೆ ಅಂತೀಯಲ್ಲ ನೀನು.
ನನ್ನ ಮಾತ ಕೇಳು ನೀನು. ಯಾಕೆ ಹಿಂಗೆ ಹಠ ಮಾಡಿಯ ನೀನು? ಹೋಗಿ ಕೇಳೋಲ್ಲ, ಅದೇನಾದ್ರು ಆಗ್ಲಿ ತಗೆ, ಇನ್ನೇನು ಮಾಡೋಕ್ಕಾದದು? ಸರಿ, ಇವತ್ತೇನಿದ್ರು ನಮ್ಮ ಮಕ್ಳು ಇಷ್ಟಪಟ್ಟಂಗೆ ನಾವು ಇದ್ಬಿಟ್ರೆ ಸರಿ ಕಲ ಮಗ. ನೀನು ಯಾಕೆ ಹಿಂಗೆ ಹಠ ಮಾಡಿಲ್ಲ ಮಗ ನೀನು?
ಆಟನೂ ಇಲ್ಲ ಎಂಥದ್ದು ಇಲ್ಲವ. ಸುಮ್ಮನೆ ನೀನು ನನ್ನ ತಲೆ ತಿನ್ಬೇಡ, ಸುಮ್ಕಿದ್ಬಿಡು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಹ್ಞೂ ಬೇಡಕತ್ತೆ. ಹ್ಞೂ ಈಗ ಸದ್ಯಕ್ಕೆ ಈಗ ಯಾವ ಮದುವೆ ಅವನಿಗೆ? ಇನ್ನೂ 6 ತಿಂಗಳು ವರ್ಷ ಕಳೀಲಿ, ಸುಮ್ಮನಿರು.
4 ತಿಂಗಳು ವರ್ಷ ಅದೇನೋ ಅವೆಣ್ಣ ಗಾಯತ್ರಿ ಮಗಳನ್ನ ಇಷ್ಟಪಟ್ಟಿನಿ, ಅವಳನ್ನೇ ಆಗ್ಬೇಕು ಆಗ್ಬೇಕು ಅಂತ ಇದ್ದಾರಂತಲ್ಲ, ಅವರೆಲ್ಲ ಬೇರೆ ಕಡೆಗೆ ಮದುವೆ ಮಾಡ್ತಾ ಇದಾರಂತೆ ಕಲ.
ಮಾಡ್ರು ಮಾಡ್ಕೊಳ್ಳಕವ, ಅದಕ್ಕೆ ನಾನೇನು ಮಾಡನೆ? ಅವ್ರು ಬಲವಂತಕ್ಕೆ ಅವ್ರ ಹತ್ರಕ್ಕೆ ನಾವು ಹೋಗಿ ಮದುವೆ ಮಾಡ್ಕೊಳಕ್ಕಾಗದ? ಸದ್ಯಕ್ಕೆ ಯಾವ ಮದುವೆನೂ ಬೇಡ, ಮುಂಜಿನ ಬೇಡ. ಇನ್ನು 6 ತಿಂಗಳದೇನು ಟ್ರೈನಿಂಗ್ ತಗೋಬೇಕು, ತಗೊಳ್ಳಿ. ಅವು ಇಷ್ಟಪಟ್ಟಿದ್ರೆ ಅವಳು ಇಷ್ಟಪಟ್ಟಿರ್ಬೇಕು ತಾನೆ. ಇಷ್ಟ.
ಪಟ್ಟೋರ್ಗೋಸ್ಕರ ಅಷ್ಟು ದಿವಸ ಕಾಯಕ್ಕಾಕಿಲ್ವಾ? ಒಂದು 6 ತಿಂಗಳು ಇರಲಿ ಬಿಡು.
ಅದು ಸರಿನೇ, ನಿಜ ನಿಮ್ಮ ಮಾತು ಬಿಡಿ. 6 ತಿಂಗಳೇ ಕಳೀಲಂತೆ. ಅದೇನು ಓದ್ಬೇಕು ಓದ್ಕೊಳ್ಳಿ, ಅದೇನೋ ಕೆಲಸವೋ ಪಲ್ಸವೋ ತಗೊಳ್ಳಿ, ಆಮೇಲೆ ನೋಡಕ್ಕಾಯ್ತದೆ ಬುಡಿ.
ಯಾವ ಕೆಲಸವೂ ಇಲ್ಲ, ಎಂಥದ್ದು ಇಲ್ಲ ಕಣತೆ. ನಿಮ್ಮ ಕುಟ್ ಮುಚ್ಕೊಂಡೇನು ಇನ್ನು 6 ತಿಂಗಳದೇನೋ ಒಂದು ಟ್ರೈನಿಂಗ್ ಮಾಡಬೇಕು ಅಂದ. ಅದಕ್ಕೂ ಸೇರ್ಸೋಕ್ಕೆ ಇತ್ತಿತ್ತಿಲ್ಲ ನಾನು, ಬೇಡ ಅಂತಲೇ ಇದ್ದೆ. ನಮ್ಮ ಅವ್ವನ್ನ ಇದು ಮಾಡಿ ನೈಸ್ ಮಾಡಿ ಸೇರ್ಸಿಸ್ಕೊಂಡ. ಇನ್ನು ಎಲ್ಲೂ ಇಲ್ಲ, ಯಾವ ಕೆಲಸವೂ ಇಲ್ಲ, ಎಂಥದ್ದು ಇಲ್ಲ. ಯಾಕೆ ಆಸ್ತಿ ಇರೋ ಬದುಕಿಲ್ವಾ? 20 ಎಕರೆ ಜಮೀನು ಮಾಡ್ಕೊಂಡು ಅವನು 20,000ಕ್ಕೆ ಇನ್ನೊಬ್ರು ಕೈ ಕೆಳಗೆ ಕುಡಿಯೋದು ದುಡಿಯೋಕೋಬೇಕಾ? ಅವ್ನು ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಮನೇಲಿ ಇರಲಿ. ಈಗ ಆರಾಮ ನೋಡ್ಕೊಂಡು ಆಳು ಕಾಳು ಕೈಲಿ ಕೆಲಸ ಮಾಡಿಸ್ಕೊಂಡು ಆರಾಮಾಗಿ ಇರಲಿ ಬಿಡತ್ತೆ. ಅವ್ನು ಹೋಗ್ಬೇಕಂತ ಏನು?
ಆಯ್ತದೆ ಆಯ್ತದೆ, ಹಂಗೆ ಮಾಡಿದ್ರು ನಡೀತದೆ.
ಅಷ್ಟೇ ಕಣತೆ ಅಂತಾವು, ಅದು ಬಿಟ್ರೆ ಇನ್ನೇನು ಇಲ್ಲ. ಇಷ್ಟ ಆಯ್ತಾ ರೈತರು ಮಗ ಅಂತ ತಿಳ್ಕೊಂಡು, ರೈತ ಅಂತ ತಿಳ್ಕೊಂಡು ಮಾಡಿದ್ರು ಮಾಡಲಿ ಅವರು, ಮಾಡಲಿಲ್ಲ ಅಂದ್ರೆ ಇರಲಿ. ಮಾಡಲಿಲ್ಲ ಅಂದ್ರೆ ಎಂಟೊಂದು ಮದುವೆ ಮಾಡಕ್ಕೆ ಗೊತ್ತು ನಮಗೆ ಮಾಡ್ತೀವಿ. ಅದು ಯಾವಾಗ ಅಷ್ಟು ಮಟ್ಟಿಗೆ ಬರ್ಕೊಬಿಟ್ರತ್ತೆ ನಿಮ್ಮ ಕಣ್ಣು ಮಟ್ಟಿಗೆ ಬತ್ತಿದ್ ನಾಗಾಗ.
ಇಲ್ಲ ಕಣಪ್ಪ, ಇಲ್ಲ ಇಲ್ಲ ಇಲ್ಲ, ಅವ್ಯಾಕೆ ಇಲ್ದವ್ದು ಹೇಳ್ಬೇಕು. ಅವತ್ತು ಕಾಕ ಬರಕ್ಕೆ ಬಂದಿದ್ದಲ್ಲ ಆಗಲೇ. ಆಚೆ ಮುಂಚೆ ಒಂದು 3 ತಿಂಗಳು 4 ತಿಂಗಳು ಹಿಂದೆ ಒಂದ್ಸತಿ ಬಂದಿದ್ದ. ಬಂದರು ಇವಳು ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡ್ತಿತ್ತಿಲ್ಲ ಕಣಪ್ಪ ನಿಖಿತಾ. ರೂಮಿಗೆ ಸೇರ್ಕೊಬಿಟ್ರೆ ಈಚೆಗೆ ಬರ್ತಿತ್ತಿಲ್ಲ. ಇವರು ಮಾತ್ರ ಕರೆಯೋಳು ಗಾಯತ್ರಿ, ಈಚೆಗೆ ಬವ್ವ ಈಚೆಗೆ ಬಾ, ಬಂದವನೇ ಬಾ ಮಾತಾಡ್ಸ್ಬಾ ಅಂತ ಅವಳು ಈಚೆಗೆ ಕಡಿತಿತ್ತಿಲ್ಲ. ಅದು ಯಾವಾಗ ಇಷ್ಟ ಆಯ್ತು ಅದೇನು ಕತೆಯೋ ಅವ್ರು ಏನು ಅರ್ಥವೇ ಆಯ್ಕಿಲ್ಲ. ಏನು ಮಾಡೋದು?
ಏನಾರೇ ಅಲ್ಲಿ ಈಗ 50,000 ರೂಪಾಯಿ ಕೊಟ್ಟನ ಎಂಥದ್ದು ಕಂಪ್ಯೂಟರ್ಗೆ ಸೇರ್ಕೊಂಡಿನಿ ಅಂದ್ಬಿಟ್ಟು ಈಗ ಬಿಟ್ಬಿಟ್ಟು ಈಗ ಅರ್ಜೆಂಟ್ ಮದುವೆ ಮಾಡೋಕ್ಕಾಗದ? ಇಷ್ಟಪಟ್ಟಿದ್ರೆ ಕಾಯಬೇಕು ಒಂದು 6 ತಿಂಗಳು ಏನಂತೆ ಅಂತಾನೆ ಸುನೀತನ ಮಗಳನ್ನ ಹರಿಸುಂಗೆ ಅಂತಿದ್ರಲ್ವ ಅಲ್ವತ್ತೆ, ಏನಾಯ್ತದು?
ಅಯ್ಯೋ ಇವಳು ಯಾಕೋ ಹೋಗಿ ಕೇಳೋಕೆ ಒಳ್ಳೆ ಕಣಪ್ಪ. ಅವರು ಏನು ಕೇಳ್ದಾನೆ ಅವರೇ ಮೇಲ್ ಬಿದ್ದು ಮಾಡ್ಯಾರ. ಅವರೇ ಬಂದಾರಪ್ಪ ಮೇಲ್ ಬಿದ್ದು ಹೆಣ್ಣರು ಗಂಡು ಕೊಡಿ ಅನ್ಕೊಂಡು. ಇವನಿಗೂ ಆಸೆ ಆಗದೆ, ಹೆಣ್ಣು ಇಷ್ಟಪಟ್ಟದೆ. ಇವಳೇ ಒಪ್ತಿಲ್ಲ ನನ್ನ ಸೊಸೆ. ಅವಳದೇ ಒಂಥರ ಅಲ್ವಾ, ಬಾಯ್ ಬಿಟ್ಟು ಕೇಳಂಗಿಲ್ಲ ಏನಿಲ್ಲ. ಆಗ್ಲಿಂದನೂ ಬರೀಸುಂಗೆ ಪ್ರೀತಿ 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 ಅನ್ಕೊಂಡು ಅವರು ಹಿಂಗೆ ಮಾಡ್ಕೊಂಡು, ಈಗ ಮುದ್ಲಕ್ಷ್ಮಿ ಮಗಳು ನೀವು ಹೆಂಗೆ ಅನ್ಕೊಂಡಿದ್ರು ಹಂಗೆ ಅನ್ಕೊಂಡಿದ್ದು ಅನ್ಕೊಂಡು ಅನ್ಕೊಂಡು ಅವ್ರ ಮನ್ಸಲ್ಲಿ ಪ್ರೀತಿ ಹುಟ್ಟಾಕ್ಬಿಟ್ಟು ಈಗ ಇವರು ಇವಳ್ದೇ ಒಂಥರ ಬೇರೆ ನಾಟಕ ಆಡ್ತಾ ಕುಂತವಳೆ. ಏನಂತ ಹೇಳೋದು ಸುಮ್ಕಿರಪ್ಪತ್ತಾಗಿ ನಮಗೂ ತಲೆ ಕೆಟ್ಟೋದಂಗೆ ಆಗದೆ.
ಏನಾರೇ ಅಲ್ಲಿ ಒಟ್ಟಿಗೆವ ಹೇಳ್ಬಿಡು. ಇನ್ನು 6 ತಿಂಗಳು ತಿಕಾ ಮುಚ್ಕೊಂಡು ಅವನು ಏನು ಟ್ರೈನಿಂಗ್ ಮುಗಿಸ್ಕೊಬರ್ಲೆ 50,000 ರೂಪಾಯಿ ದುಡ್ಡು ಕಟ್ಟಿರೋದು ಪುಕ್ಸಟೆ ಎಲ್ಲ. ಅದೆಲ್ಲ ಮುಗಿಯೋ ಗಂಟ ಇದ್ರೆ ಇರಲಿ, ಇಲ್ದವ್ರೆ ಬುಟ್ಟಾಕು. ಅವ್ರು ಇಷ್ಟ ಬಂತಕ್ಕೆ ಮಾಡ್ಕೊಳ್ಳಂತ ಅವ್ರ ಮಗಳ.
ಲೇ ಇದಕ್ಲೇ ಇದಕ್ಕೆ ಪಿತ್ಕೆಮ್ಮ ನೋಡಲಿ ಹಂಗೋದ ಅಂತ ಸುಮ್ಕಿರಿ. ಅವ್ರು ಹೇಳೋದ್ರಲ್ಲೂ ಅರ್ಥ ಅದೇ ಕತೆ. ಇರ್ಲೇಳು, ಅವಳು ಇಷ್ಟಪಟ್ಟಿರೋ 6 ತಿಂಗಳ ಗಂಟೆ ಇರೋಕ್ಕಾಕಿಲ್ವಾ? ಮಾಡ್ಲೇಳು ರೀಸುಂಗೆ ಫಸ್ಟೇಯ ಏನಂತೆ. ಕಾಣೆ ಕಣವ, ಕಾಣೆ ಕಾಣೆ. ಏನೋ ಕತೆ ನನಗಂತೂ ಒಂದು ಅರ್ಥ ಆಯ್ತಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.